ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ವಿ ಹೆಗ್ಗಡೆಯವರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಇವರಿಂದ ನೂರಾರು ಕುಟುಂಬಗಳು ಸುಖ ಹಾಗೂ ಸಮೃದ್ಧಿಯಿಂದ ಇವೆ. ಗುರುರಾಜ್ ಟಿ.
ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆ ಕೆಲಸ ಇವ್ರು ಮಾಡ್ಕೊಂಡ್ ಬಂದಿದ್ದಾರೆ. ನೀವು ಈಗ ಕೆಲವರು ಆ ಈಗ ಸರ್ ಹೇಳ್ತಾ ಇದ್ರು, ಎರಂಜಿನ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ರು, ತನ್ನ ತಾಯಿ ಮೂರ್ ಜನ ಮಕ್ಕಳನ್ನ ಗಂಡನ ಕಾಟ, ಕುಡಿತದ ಕಾಟ ತಾಳಲಾರ್ದೆ ಅವ್ರನ್ನ ಮುಳುಗಿಸಿ ತಾನು ಕೂಡ ಉರುಳಾಕೊಂಡ್ಲು ಅಂತ. ಅದು ಆಗಿ ಒಂದೇ ವರ್ಷಕ್ಕೆ ಅದೇ ಕುಡಿತದಿಂದ ಅವನು ಚರಟೆ ಬಿದ್ದು ಸತ್ತೋದ. ಅವನು ಏನ್ ಉಳಿದೇ ಇಲ್ಲ. ಈಗ ಹೋದ ವರ್ಷ ಅವನು ಕೂಡ ಸರ್ ನಿಮ್ಗೆ ಗೊತ್ತಿದ್ದೇ ಇಲ್ಲ, ಅವನು ಅದೇ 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 ಊರಲ್ಲೇ ಅದೇ ಗಂಟೆಗೆ ಕುಡಿದು ಮಕ್ಕಳ ಬಿದ್ದು ಸತ್ತೋದ ಸರ್. ಈ ತರ ಹಲವಾರು ಉದಾಹರಣೆಗಳು ನಮ್ಮ ಹತ್ರ ಇದಾವೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಶಿಸ್ತಿನ ಗೌರವಯುತ ಜೀವನ ನಡೆಸಿ. ನೀವು ನಡೆಸೋ ಜೀವನ ನಿಮ್ಮ ಮಕ್ಕಳಿಗೂ ಮಾದರಿಯಾಗಿರ್ತದೆ. ನಾ ನೀವೇನ್ ಮಾಡ್ತೀರಿ ಅದೇನೇ ನಿಮ್ಮ ಮಕ್ಕಳು ಪಾಲನೆ ಮಾಡ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಕುಡಿದ್ಬಿಟ್ಟು ಟೈಟ್ ಆಗಿರ್ತಾರೆ, ಎತ್ ಮತ್ತೊಂದ್ ಬೇಕನ್ಸುತ್ತೆ ಅವ್ರಿಗೆ, ಏನ್ ಮಾಡಲ್ಲ, ಮಕ್ಕಳ ಕೈಯಲ್ಲೇ ಈ ತರ ಹೋಗಿ ಕೇಳು ತಗೊಂಬ ಕೊಡ್ತಾರೆ. ಅವ್ರಿಗೆ ಏನಂತ ಗೊತ್ತಿರಲ್ಲ ಇದು. ನೀವು ಅವ್ರ ಎದುರಿಗೆ ಮಾಡ್ತೀರಾ, ಮಕ್ಕಳು ದೊಡ್ಡರಾದ್ಮೇಲೆ ನಿಮ್ ದಾರಿನೇ ಕಲಿತಾರೆ. ಕೆಲವ್ರು ನೀವು ಕುಡ್ಕೊಂಬಂದು, ನೀವು ಅಂತ ಹೇಳಿಲ್ಲ, ಜನರಲ್ ಆಗಿ ಹೇಳ್ತಾ ಇದೀನಿ, ಕೆಲವ್ರು ಕುಡ್ಕೊಂಬಂದ್ಬಿಟ್ಟು ಹೆಂಡತಿ ಹೊಡಿತಾರೆ. ಅದೇ ಹೆಂಡತಿ ಕುಡಿದ್ರೆ ಗಂಡ ಸಿಟ್ಟು ಬರ್ತದೆ. ಕುಡಿಯೋ ಅಧಿಕಾರ ಇಬ್ರಿಗಿದೆ, ನೀವು ಅಷ್ಟೇ ಕುಡಿಬೇಕು ಅವರಷ್ಟೇ ಕುಡಿಬಾರ್ದು ಅಂತಿಲ್ಲ. ಸಮಾಜದಲ್ಲಿ ಎಲ್ಲರಿಗೂ ಸಮಾನತೆ ಹಕ್ಕಿದೆ. ನೀವು ಕುಡಿದು ನಿಮ್ ಹೆಂಡತಿಗೆ ಗಲಾಟೆ ಮಾಡಬಾರ್ದು, ನೀವು ಕುಡಿದು ಮಾತ್ರ ನಿಮ್ ಹೆಂಡತಿ ಗಲಾಟೆ ಮಾಡ್ಬೋದು, ನಿಮ್ ಹೆಂಡತಿ ಕುಡಿದು ನಿಮ್ಗೆ ಗಲಾಟೆ ಮಾಡಬಾರ್ದು ಅಂದ್ರೆ ಅದು ಸರಿಯಲ್ಲ. ಹಕ್ಕುಗಳು ಎಲ್ರಿಗೂ ಸಮಾನವಾಗಿದೆ. ಹಂಗಿತ್ತಪ್ಪ ನಿಮ್ ಹೆಂಡತಿ ಕುಡಿದು ನಿಮ್ಗೆ ಗಲಾಟೆ ಮಾಡ್ತಿಲ್ಲಪ್ಪ ಅಂತಂದ್ರೆ ನೀವು ಅವರಿಗೆ ಮಾಡೋ ಹಾಗಿಲ್ಲ, ಹೌದಲ್ಲ? ಹಾ. ಹಾಗಾಗಿ ಯಾರು ಕುಡಿಯೋದು ಬೇಡ, ಯಾರು ಗಲಾಟೆ ಮಾಡ್ಕೊಳ್ಳೋದು ಬೇಡ. ಒಳ್ಳೆ ಜೀವನ ನಡೆಸಿ, ಆದರ್ಶರಾಗಿರಿ. ನಿಮ್ಮ ಮಕ್ಕಳಿಗೂ ನೀವು ಆದರ್ಶರಾಗಿರಿ, ಅವ್ರಿಗೂ ಒಳ್ಳೆ ಜೀವನ ಕಟ್ಕೊಳ್ಳೋಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ, ಕರ್ತವ್ಯದ ಹಲವಾರು ಕಾರ್ಯ ಕಾರ್ಯ ಕರೆಗಳು ಬರ್ತಾ ಇದಾವೆ, ನಾನು ಹೋಗ್ಲಿಕ್ಕೆ ಅರ್ಜೆಂಟ್ ಇದೆ. ಹಾಗಾಗಿ ಮತ್ತೆ.
ಹೇಳ್ತಾರೆ, ನಾವು ಎಷ್ಟು ಜನ ಸೇರಿಸ್ತೀವಿ ಮುಖ್ಯ ಅಲ್ಲ, ಸೇರಿದಂತ ಜನರು ಎಂತವ್ರು ಅಂತ ಯೋಚಿಸಿದ್ರೆ ನಾನು ಎದೆ ತಟ್ಟಿ ಹೇಳಬಲ್ಲೆ, ಸಮಾಜಕ್ಕೆ ದೊಡ್ಡ ಸಂದೇಶ ನಿಮ್ಮ ಬದುಕಿನ ಮೂಲಕವೇ ಈ ಸಮಾಜಕ್ಕೆ ಸಿಗ್ತಾ ಇದೆ. ಅಷ್ಟು ಪವಿತ್ರವಾಗಿ ಇವತ್ತು ನೀವು ಜೀವನ ನಡೆಸ್ತಾ ಇದ್ದೀರಿ. ಅಂದ್ರೆ ಕುಡಿತದಿಂದ ತುಂಬಾ ಹಣವನ್ನು ಕಳ್ಕೊಂಡು, ಆರೋಗ್ಯವನ್ನು ಕಳ್ಕೊಂಡು, ನೆಮ್ಮದಿಯನ್ನು ಕಳ್ಕೊಂಡು ಅಂತ ಪರಿಸ್ಥಿತಿಯಲ್ಲಿ ನೀವು ಇರುವಾಗ ಯಾರೋ ನಿಮ್ಮನ್ನು ಶಿಬಿರಕ್ಕೆ ಸೇರಿಸಿದ್ರು. ಶಿಬಿರಕ್ಕೆ ಸೇರಿಸಿ ಆದ ನಂತರ ಆ ಫಲವನ್ನು ನೀವು ನೆಲಕ್ಕೆ ಹಾಕ್ಲಿಲ್ಲ, ಅದನ್ನ ನಿಮ್ಮ ಬದುಕಿನಲ್ಲಿ ತೋರಿಸಿಕೊಟ್ಟಿದ್ದೀರಿ. ನನಗೆ ತುಂಬಾ ಖುಷಿ ಆಗತ್ತೆ. ಇಲ್ಲಿ ಹತ್ತು ವರ್ಷ ಕುಡಿತ ಬಿಟ್ಟವರಿದ್ದೀರಿ, ಕಳೆದ ಎಂಟು ವರ್ಷದಿಂದ ಕುಡಿತ ಬಿಟ್ಟವರಿದ್ದೀರಿ, ಕಳೆದ ಆರು ವರ್ಷದಿಂದ ನಿರಂತರವಾಗಿ ಮದ್ಯಪಾನವನ್ನು ತ್ಯಜಿಸಿ ನೆಮ್ಮದಿಯಾಗಿ ಬದುಕನ್ನ ಕಟ್ಟೋರಿದ್ದೀರಿ. ಇವತ್ತು ಎಷ್ಟೋ ಜನ ಮಕ್ಕಳು ಗೌರ್ಮೆಂಟ್ ಜಾಬಿಗೆ ಹಚ್ಚಿದ್ದೀರಿ, ಎಷ್ಟೋ ಜನ ಮಕ್ಕಳನ್ನ ಒಳ್ಳೆ ಎಜುಕೇಶನ್ ಕೊಟ್ಟಿದ್ದೀರಿ, ಮನೆಯನ್ನು ಕಟ್ಟಿದ್ದೀರಿ, ಬೈಕ್ ಖರೀದಿ ಮಾಡಿದ್ದೀರಿ, ಕಾರ್ ಖರೀದಿ ಮಾಡಿದಂತ ನನ್ನ ಬಂಧುಗಳು ನೀವಿದ್ದೀರಿ. ನಿಜವಾದ ಸಾಧಕರು. ಇವತ್ತು ಸಾಧಕರ ಸಭೆ ಅಂತ ಹೇಳಿದ್ರೆ ಖಂಡಿತವಾಗಿ ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಬಂಧುಗಳೇ, ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯರಾಗಿ ಹುಟ್ಟಿದ ಮೇಲೆ ನಮ್ಮ ಬದುಕು ಸಾರ್ಥಕ ಆಗ್ಬೇಕು ಅಂತ, ನಮ್ಮ ಜೀವನ ಸಾರ್ಥಕ ಆಗ್ಬೇಕು ಅನ್ನೋ ಮಾತನ್ನ ಹೇಳ್ತೀನಿ. ನಮ್ಮ ಕುಟುಂಬದ ಅಥವಾ ನಮ್ಮ ಮನೆ ಒಂದು ಸಾರ್ಥಕವಾದಂತ ಮನೆ ಆಗ್ಬೇಕು, ಸಾರ್ಥಕವಾದಂತ ಬದುಕು ನಡೆಸಬೇಕು ಅಂತ ಹೇಳಿದ್ರೆ ಆ ಮನೆ ಸ್ಥಿತಿ ಹೇಗಿರ್ಬೇಕಂತ ಹೇಳಿದ್ರೆ, ಮನೆಯಲ್ಲಾಗಿ ಇರ್ತಕ್ಕಂಥ ಹೆಣ್ಣುಮಗಳು ಕೈ ತುಂಬಾ ಬಳೆ ಹಾಕಿರ್ಬೇಕು, ಬಾಯಿ ತುಂಬಾ ನಗಬೇಕು. ಆ ಮನೇಲಿ ಇರ್ತಕ್ಕಂಥ ಮಕ್ಕಳು ಪುಡ್ಪುಡ್ದಾಗಿ ನಲಿದಾಡಬೇಕು. ಆ ಮನೇಲಿ ಇರ್ತಕ್ಕಂಥ ವಯಸ್ಸಾದಂತಹ ಜೀವಗಳು, ವಯಸ್ಸಾದಂತ ಅಜ್ಜಿ ಇರ್ಬೋದು, ವಯಸ್ಸಾದಂತ ತಂದೆ ಇರ್ಬೋದು, ವಯಸ್ಸಾದಂತ ತಾಯಿ ರಾತ್ರಿ ಊಟ ಮಾಡಿದ್ರು ನೆಮ್ಮದಿಯಾಗಿ ಮೂಲೆಯಲ್ಲಿ ಮಲಗಬೇಕು. ಅದು ಸಾರ್ಥಕ ಮನೆ ಅಂತೇಳಿ ನಾನು ಯಾವಾಗ್ಲೂ ಹೇಳ್ತೀನಿ. ಆದ್ರೆ ಕುಡಿತ ಮಾಡ್ತಕ್ಕಂಥ ವ್ಯಕ್ತಿಯ ಕುಟುಂಬದಲ್ಲಿ ಆ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳು ಬಾಯಿ ತುಂಬಾ ನಗ್ಲಿಕ್ಕೆ ಸಾಧ್ಯ ಇದೆಯಾ? ಮಕ್ಕಳು ತುಂಬಾ ಖುಷಿ ಖುಷಿಯಾಗಿ ಓಡಾಡ್ಲಿಕ್ಕೆ ಸಾಧ್ಯ ಇದೆಯಾ? ವಯಸ್ಸಾದಂತ ಜೀವಗಳು ಸಂಜೆ ನೆಮ್ಮದಿಯಿಂದ ಮಲಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಮನೆಯ ಪಿಲ್ಲರ್ ಅನ್ಸ್ಕೊಂಡಂತ ವ್ಯಕ್ತಿ, ಮನೆಯ ಯಜಮಾನ ಅನ್ಸ್ಕೊಂಡಂತ ವ್ಯಕ್ತಿ ಕುಡಿದು ಟೈಟ್ ಆಗಿ ಮನೆ ಒಳಗೆ ಬಂದ್ರೆ ಆ ಮನೆ ಒಳಗೆ ಪೂರ್ತಿ ನೆಮ್ಮದಿ ಸತ್ತೋಗತ್ತೆ. ಅಥವಾ ಆ ವಿಷವರ್ತುಲ ಜಾಸ್ತಿ ಆದ್ರೆ, ಆ ಕುಡಿತದ ಜಾಸ್ತಿ ಆದ್ರೆ ಇಡೀ ಕುಟುಂಬವೇ ಸರ್ವನಾಶ ಆಗಿ ಹೋಗುತ್ತೆ. ನಾನು ಕಳೆದ ಹದಿನಾರು ವರ್ಷದಿಂದ ಈ ಜನಜಾಗೃತಿ ವೇದಿಕೆ ಅಂತಕ್ಕಂಥ ಕಾರ್ಯಕ್ರಮದ ಮೂಲಕ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಸಾವಿರ ದುರ್ಘಟನೆಗಳು ನನ್ನ ಕಣ್ಣೆದುರುಗಡೆ ಬಂದೋಗಿದೆ.
ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ, ಕರ್ನಾಟಕ ಜನಜಾಗೃತಿ ವೇದಿಕೆ ಮತ್ತು ನವ ಜೀವನೋತ್ಸಾಹ ತಳಕಲ್ ಇವರು ಜಂಟಿಯಾಗಿ ಹಮ್ಮಿಕೊಂಡಿದ್ದ ನವ ಜೀವನೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ತಾಲೂಕಿನ ತಳಕಲ್ ಗ್ರಾಮದ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ನವ ಜೀವನೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕುಕನೂರು ಆರಕ್ಷಕ ಠಾಣೆಯ ಗುರುರಾಜ್ ಟಿ ಪಿಎಸ್ಐ, ಜೀವನದಲ್ಲಿ ಗೌರವಾನ್ವಿತವಾಗಿ ಸುಖವಾಗಿ ಸಂಸಾರ ಸಾಗಿಸಬೇಕಾದರೆ ದುಶ್ಚಟಗಳು, ಕುಡಿಯುವುದು ಮತ್ತು ತಂಬಾಕು ಸೇವನೆಯಂತಹ ದುಶ್ಚಟಗಳನ್ನು ದೂರ ಮಾಡಿ ನಡೆದುಕೊಂಡಾಗ ಜೀವನದಲ್ಲಿ ಸುಖ ಸಂಸಾರವಾಗಲು ಸಾಧ್ಯವಾಗುತ್ತದೆ. ಮನೆಯಲ್ಲಿ ಹಿರಿಯರು ಉತ್ತಮ ಸಂಸ್ಕಾರ ನೀಡಿದಾಗ ಮಕ್ಕಳು ಜೀವನದಲ್ಲಿ ರೂಢಿಸಿಕೊಳ್ಳುತ್ತಾರೆ. ಇಂತಹ ಮಾರ್ಗೋಪಾಯಕ್ಕೆ ನವಜೀವನೋತ್ಸಾಹ ಎಂಬುದನ್ನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ವಿ ಹೆಗ್ಗಡೆಯವರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಇವರಿಂದ ನೂರಾರು ಕುಟುಂಬಗಳು ಸುಖ ಸಂಸಾರ ಸಾಗಿಸಲು ಸಾಧ್ಯವಾಗಿದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಉಡುಚಮ್ಮಾದೇವಿ ನವಜೀವನ ಸಮಿತಿ ಷಣ್ಮುಖಯ್ಯ ಚಂಡೂರ್ ಅವರು, ನಾವು ಜೀವನದಲ್ಲಿ ಎಡವುವುದು ಸಹಜ. ಆದರೆ ನಾನು ಒಂದು ಸಮಯದಲ್ಲಿ ಜೀವನದಲ್ಲಿ ನೆಮ್ಮದಿ ಶಾಂತಿ ಕಳೆದುಕೊಂಡು ಸಂಸಾರಗಳಲ್ಲಿ ಜಗಳವಾಡಿಕೊಂಡು ಬದುಕುತ್ತಿದ್ದೆ. ನನಗೆ ಮಾರ್ಗದರ್ಶಕರಾಗಿ ಬಂದಂತಹ ಕುಕನೂರು ಆರಕ್ಷಕ ಠಾಣೆಯ ಆಗಿನ ಪಿಎಸ್ಐ ವಿಶ್ವನಾಥ್ ಹಿರೇಗೌಡ ನನ್ನ ಜೀವನಕ್ಕೆ ಒಂದು ರೂಪವನ್ನು ನೀಡಿದರು ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ಕರಿಬಸಯ್ಯ ಬಿನ್ನಾಳ, ಜನರು ಜೀವನದಲ್ಲಿ ಮದ್ಯವ್ಯಸನಿಗಳಾಗಿದ್ದು ಜೀವನದಲ್ಲಿ ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಂಡು ಮದ್ಯ ತ್ಯಜಿಸಿ ಸುಖಿ ಸಂಸಾರಿಗಳಾಗಲು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಇಂತಹ ನೂರಾರು ಕುಟುಂಬಗಳಿಗೆ ದಾರಿದೀಪವಾಗಿದ್ದಾರೆ ಎಂದು ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಗೀತಾ ಓಲೇಕಾರ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ, ಯಲಬುರ್ಗಾ ಇವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉಡುಚಮ್ಮದೇವಿ ನವಜೀವನ ಸಮಿತಿ ತಳಕಲ್ ಸದಸ್ಯರಿಗೆ ದಾರದಲ್ಲಿ ಸೂಜಿಯನ್ನು ಪೋಣಿಸುವ ಸ್ಪರ್ಧೆ ಮತ್ತು ಚಮಚೆಯಲ್ಲಿ ನಿಂಬೆಹಣ್ಣನ್ನು ಇಟ್ಟುಕೊಂಡು ಬ್ಯಾಲೆನ್ಸ್ ಮಾಡಿ ಗುರಿ ತಲುಪುವ ಸ್ಪರ್ಧೆ ಹಾಗೂ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಪ್ರಶಸ್ತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ನವಜೀವನ ಸಮಿತಿಯ ಅಧ್ಯಕ್ಷ ಷಣ್ಮುಖಯ್ಯ ಚಂಡೂರು, ಜನಜಾಗೃತಿ ವೇದಿಕೆಯ ಸಂಗಣ್ಣ ತೆಂಗಿನಕಾಯಿ, ಕರಿಬಸಯ್ಯ ಬಿನ್ನಾಳ, ಶರಣಪ್ಪ ದಾನಕ್ಕೈ, ಯೋಜನಾಧಿಕಾರಿ ನಾಗೇಶ್ ವೈ ಎ, ಜನಜಾಗೃತಿ ಯೋಜನಾಧಿಕಾರಿ ಪ್ರಾದೇಶಿಕ ಕಚೇರಿ ಕೊಪ್ಪಳ ವೀರನಗೌಡ ಚನ್ನವೀರ ಗೌಡ್ರು, ಪಿಡಿಒ ತಳಕಲ್ ಸತೀಶ್ ಗಾವ್ಕರ್, ಯೋಜನಾಧಿಕಾರಿ ಯಲಬುರ್ಗಾ ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.